Hi sister, super star ಬುಜ್ಜಿ ಅವರೇ, ಟಿಫನ್ ಆಯಿತಾ? ಒಂದು ಲೈಕ್ ಕೊಡಿ. ಸಿಸ್ಟರ್, ಟಿಫನ್ ಆಯಿತಾ? ಲೈಕ್ ಕೊಡಿ ಸಿಸ್ಟರ್. ಇನ್ನೂ ಇಲ್ಲ ಸಿಸ್ಟರ್, ಈಗ ಮಕ್ಕಳು ಸ್ಕೂಲ್ಗೆ ಹೋದರು. ಈಗ ಟಿಫನ್ ನಮಗೆ ಮಾಡಬೇಕು, ಚಪಾತಿನ. ಮಕ್ಕಳಿಗಾಯಿತು, ನಾವು ಮಾಡ್ಕೋಬೇಕು. ನೀವೇನು ಟಿಫನ್ ಮಾಡಿದ್ರಿ ಸಿಸ್ಟರ್? ಮಗು ಹೋದ್ನ ಸ್ಕೂಲ್ಗೆ? Thank you sister like ಕೊಟ್ಟಿದ್ದಕ್ಕೆ. ಮತ್ತೆ ಸಿಸ್ಟರ್ ಹೇಳಿ. ನಮ್ಮ ಮಕ್ಕಳು ಸ್ಕೂಲ್ಗೆ ಹೋದ್ರು ಸಿಸ್ಟರ್. ಸಿಸ್ಟರ್, ಹಂಗೆ ನಮ್ದೊಂಚೂರು ವಾಯ್ಸ್ ರೆಕಾರ್ಡ್ ಮಾಡಿ ಯಾವ ಥರ ಕೇಳಿಸುತ್ತೆ ಅಂತ ನನಗೆ ರಿಟರ್ನ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಸಿಸ್ಟರ್. ವಾಯ್ಸ್ ಚೆನ್ನಾಗಿ ಕೇಳಿಸುತ್ತಾ, ಚೆನ್ನಾಗಿ ಕ್ಲಾರಿಟಿ ಇದೆಯಾ ಅಂತ. ಫಸ್ಟ್ ಲೈವ್ ಅಲ್ವಾ ಸಿಸ್ಟರ್, ಅದಕ್ಕೋಸ್ಕರ ವಾಯ್ಸ್ ಯಾವ ಥರ ಬರುತ್ತೆ ಅಂತ ಕೇಳ್ತಾ ಇದ್ದೀನಿ. ಆಯ್ಸ್. ಮತ್ತು ಸಿಸ್ಟರ್, ಇನ್ನೇನು ಸಮಾಚಾರ? Thank you sister. Super star ಬುಜ್ಜಿಯವರು super ಸಪೋರ್ಟಲ್ಲಿದ್ದಾರೆ, thank you. ಯಾರಿದ್ದೀರಾ ದಯವಿಟ್ಟು ಲೈಕ್ ಕೊಡಿ, ಕಮೆಂಟ್ ಮಾಡಿ ಪ್ಲೀಸ್. ಮೊದಲನೇ ಲೈವ್ ಸಪೋರ್ಟ್ ಮಾಡಿ ದಯವಿಟ್ಟು.
ಸಿಸ್ಟರ್ ಹೇಳಿ ಸಿಸ್ಟರ್, ಇನ್ನೇನು? ಏನು ತಿಂಡಿ ಮಾಡಿದ್ರಿ sister? Thank you, thank you second like ಕೊಟ್ಟಿರೋರಿಗೆ. ಯಾರು ಮತ್ತೆ ಕಮೆಂಟ್ ಮಾಡಿ ಪ್ಲೀಸ್. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೋಲ್ಡಲ್ಲಿ ಇಟ್ಟಿರೋರು ಕಮೆಂಟ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ ಸಪೋರ್ಟ್ ಮಾಡಿ. Okay, super star Bujji, thank you. Shambhavi sister, coffee ಆಯಿತು ಸಿಸ್ಟರ್, ನಿಮ್ದಾಯ್ತಾ? Good morning sister, Shambhavi sister. Tiffin ಆಯಿತಾ sister? Thank you sister. Super star ಬುಜ್ಜಿ ಅವರು ಸಪೋರ್ಟ್, ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you, thank you. Thank you sister like ಮಾಡಿದ್ದಕ್ಕೆ. ನಮ್ಮದು ಇನ್ನೂ ಆಗಿಲ್ಲ ಟಿಫನ್ನು, ಮಕ್ಕಳದ್ದಾಯಿತು, ನಾನು ಟಿಫನ್ ಮಾಡಬೇಕು ಸಿಸ್ಟರ್. ಏನು ಟಿಫನ್ ಮಾಡಿದ್ರಿ ಶಾಂಭವಿ ಸಿಸ್ಟರ್? ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಫಸ್ಟ್ ಲೈವು ನೀವು ಸಪೋರ್ಟ್ ಮಾಡಿದರೆ ನಾವು ಮತ್ತೆ ಲೈವ್ ಮಾಡ್ಬೋದು, ಇಲ್ಲ ಅಂದರೆ ಯಾರು ಸಪೋರ್ಟಲ್ಲಿಲ್ಲ ಅಂದ್ಕೊಬಿಡ್ತೀವಿ. Okay sister, okay Shambhavi sister, okay.
ಓಕೆ ಸಿಸ್ಟರ್, ಮಾಡ್ತೀನಿ. ಬ್ಯಾಕ್ಗ್ರೌಂಡಲ್ಲಿ ಏನಾದ್ರು ಇಟ್ಟು. ಶಬಾನ ಸರ್ ಹಾಯ್, ಒಂದು ಲೈಕ್ ಕೊಡಿ ಸಿಸ್ಟರ್. Good morning sister. ತಿಂಡಿ ಆಯ್ತಾ ಸಿಸ್ಟರ್? ಓಕೆ ಸಿಸ್ಟರ್, ಹೋಗಿ ಬನ್ನಿ. ಲೈಕ್ ಕೊಟ್ಟೋಗಿ sister. Anusha Kannada hi sister. ಇನ್ನೂ ಇಲ್ಲ ಸಿಸ್ಟರ್, ನಿಮ್ದಾಯ್ತಾ ಟಿಫನ್ನು? ಒಂದು ಲೈಕ್ ಕೊಡಿ ಸಿಸ್ಟರ್. First live. ಏನು ಟಿಫನ್ ಮಾಡಿದ್ರಿ ಅನುಷಾ ಸಿಸ್ಟರ್? ಶಾವಿಗೆ ಉಪ್ಪಿಟ್ಟ? Okay okay sister. ನಮ್ಮದು ಚಪಾತಿ, ಹಾಗಲಕಾಯಿ ಪಲ್ಯ. Thank you sister, super star Bujji sister. Thank you Anusha sister, thank you, thank you. Like done 5. ನಿಮ್ದು ಯಾವಾಗ ಇರೋದು ಸಿಸ್ಟರ್ ಲೈವ್? ನೋಡಿ ಸೂಪರ್ ಸ್ಟಾರ್ ಬುಜ್ಜಿ ಸಿಸ್ಟರ್, ಅನುಷಾ ಸಿಸ್ಟರ್ ನಿಮ್ಮ ಮನೆಗೆ ಬಂದಿದ್ದಾರಂತೆ, ರಿಟರ್ನ್ ಗಿಫ್ಟ್ ಕೊಡಿ ಸಿಸ್ಟರ್. ಸೂಪರ್ ಸ್ಟಾರ್ ಬುಜ್ಜಿ ಸಿಸ್ಟರ್ ಒಂದು ಕಮೆಂಟ್ ಹಾಕಿ. ನಾನು ಬ್ಲೂ ಕೊಡ್ತಾ ಇದ್ದೀನಿ, ಅದು ಬಂದಿದೆಯಾ ಇಲ್ವಾ ಅಂತ ಗೊತ್ತಾಗ್ತಿಲ್ಲ ನಂಗೆ, ಅದು ಇನ್ನೂ ಕೊಡೋಕೆ ಗೊತ್ತಿಲ್ಲ, ಹಂಗಾಗಿ. ನೋಡಿ ಸೂಪರ್ ಸ್ಟಾರ್ ಬುಜ್ಜಿ ಸಿಸ್ಟರ್, ಅನುಷಾ ಸಿಸ್ಟರ್ ಮನೆಗೆ ಹೋಗಿ ಬನ್ನಿ. ಓಕೆ ಓಕೆ, ಬಂದಿದೆ ಸಿಸ್ಟರ್ ಬ್ಲೂ. ಅನುಷಾ ಸಿಸ್ಟರ್ ನಿಮಗೂ ನಾನು ಬ್ಲೂ ಕೊಡ್ತಾ ಇದ್ದೀನಿ.
A to form, hi sister, hi hi, thank you. A two ಅವರೇ ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ. Thank you, 6 like, thank you, thank you. Tiffin A two ಅವರೇ? ಟು ಫಾರ್ಮ್ ಆಯ್, ಮನೆಗೆ ಬಂದು ಗಿಫ್ಟ್ ಕೊಟ್ಟು ಈಗ ರಿಟರ್ನ್ ಕೊಟ್ಟಿದ್ದೀನಿ ಅಂದರೆ ನೋಡಿ ಎ ಟು ಫಾರ್ಮ್ ಅವರೇ. ಅನು ಸಿಸ್ಟರ್ ಬಂದಿದೆ. Thank you Bujji sister. Thank you, thank you. A to form ಅವರು ಅನುಷಾ ಸಿಸ್ಟರ್ ನಿಮಗೆ ಮೊದಲೇ ಉಡುಗೊರೆ ಕೊಟ್ಟಿದ್ದಾರಂತೆ ನೋಡಿ. Thank you super star and to farm Anusha sister thank you ಹೇಳ್ತಿದ್ದಾರೆ. Super star Bujji sister super ಸಪೋರ್ಟಲ್ಲಿ ಇದ್ದಾರೆ. Thank you Bujji sister. ನೋಡಿ ಬುಜ್ಜಿ ಸಿಸ್ಟರ್, ಎ ಟು ಫಾರಮ್ ಅವರು ನಿಮಗೆ ಮೊದಲೇ ಉಡುಗೊರೆ ಕೊಟ್ಟಿದ್ದಾರಂತೆ, ನೀವು ಕೊಡಿ ಅವರಿಗೆ ಕನೆಕ್ಟ್ ಆಗಿ. ಬುಜ್ಜಿ ಸಿಸ್ಟರ್ ಸಪೋರ್ಟ್ ಇಲ್ಲಿದ್ದಾರೆ. Okay okay. ಪ್ರತಿಯೊಬ್ಬರಿಗೂ ಹಾಯ್ ಹೇಳ್ತಾ ಇದ್ದಾರೆ ನೋಡಿ ಎ ಟು ಫಾರಮ್ ಅವರು. ಹಾಯ್.
Thank you. ನಾನು ಲೈವಿಗೆ ಬಂದಿದ್ದಕ್ಕೆ ಮೊದಲನೇ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you, thank you ನಿಮಗೆ. ಅನುಷಾ ಸಿಸ್ಟರ್ ಸೂಪರ್ ಸಪೋರ್ಟ್, ಸಪೋರ್ಟಲ್ಲಿದ್ದಾರೆ. Thank you, thank you Anusha sister. Chapati, ನಮ್ಮಲ್ಲೂ ಚಪಾತಿ ಅವರೇ. ಚಪಾತಿ, ಚಪಾತಿಗೆ ಏನು ಪಲ್ಯ ಮಾಡಿದ್ರಿ? ಇಡ್ಲಿ, ಚಪಾತಿ ಇಡ್ಲಿ ಎರಡನ್ನೂ? ಹೌದಾ? ಈ ಚಳಿ ಚಪಾತಿ ಇಡ್ಲಿ ದೋಸೆ. ಓ ಓಕೆ ಓಕೆ, ಅರ್ಥ ಆಗ್ಬಿಡಿ. Okay okay. ಪಿಟ್ಟು ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you, thank you. Pulao super ಸಪೋರ್ಟಲ್ಲಿದ್ದಾರೆ. Bujji vlogs forum vangibath. Okay okay. A to forum, ನೀವು ಯಾವಾಗ ಮಾಡ್ತೀರಾ ಲೈವಾ ಹೇಳಿ, ನಾವು ಬರ್ತೀವಿ ಲೈವ್ಗೆ, ನಿಮ್ಮ ಲೈವ್ಗೆ. ಬುಜ್ಜಿ ಸಿಸ್ಟರ್, ನೀವು ಯಾವಾಗ ಮಾಡ್ತೀರಾ ಲೈವ್ಗೆ? ಬಂದು ನಾವು ಜಾಯಿನ್ ಆಗ್ತೀವಿ, ಸಪೋರ್ಟ್ ಮಾಡ್ತೀವಿ. ಟೈಮ್ ಹೇಳಿ sister. Okay sister, daily vlog ಮಾಡ್ತೀನಿ. ಹಳ್ಳಿ ವ್ಲಾಗ್ ಅಲ್ವಾ ಸಿಸ್ಟರ್, ಇಷ್ಟ ಆಗುತ್ತೋ ಇಲ್ವೋ ಜನಕ್ಕೆ ಅಂತ ಗೊತ್ತಿಲ್ಲ. ಏಟು ಫಾರಮ್ ಅವರು ಹೋದ್ರು ಅನಿಸುತ್ತೆ. ಒಂದು ಕಾಲು ಗಂಟೆ ಮಾಡ್ತೀನಿ ಸಿಸ್ಟರ್, ಫಸ್ಟ್ನೇ ಲೈವ್ ಅಲ್ವಾ ಸಿಸ್ಟರ್, ಹಾಗಾಗಿ.
ಹೌದಾ ಸಿಸ್ಟರ್, ಮಾಡಿ. ನಾವು ಬಂದು ಜಾಯ್ನ್ ಆಗ್ತೀವಿ ಸಿಸ್ಟರ್. ಬೇಗ 500 ಆಗಲಿ, ಆಲ್ the best. ಈಗಲೇ ಸ್ಟಾರ್ಟ್ ಮಾಡಿ ಸಿಸ್ಟರ್, ಏನಾಗೋದಿಲ್ಲ. 500 ಆಗಲಿ ಅಂತ ಕಾಯಬೇಡಿ, ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಇನ್ನು ಎಷ್ಟಿದೆ ಸಿಸ್ಟರ್ 500ಗೆ? ಹೋಲ್ಡರ್ ಇರೋರು ದಯವಿಟ್ಟು ಕಮೆಂಟ್ ಮಾಡಿ ಪ್ಲೀಸ್. ಹೌದಾ ಸಿಸ್ಟರ್, thank you. ಮಾಡ್ತೀನಿ ಸಿಸ್ಟರ್, ಮಾಡ್ತೀನಿ. ನಿಮ್ಮ ಮಗ ಎಲ್ಲಿ ಸಿಸ್ಟರ್? ನಿಮ್ಮ ಮಗನ ಯಾವ್ದಾರ vlog sister? Thank you sister, thank you. Okay sister. ಹೋಲ್ಡಲ್ಲಿರೋರು ದಯವಿಟ್ಟು ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ. ಫಸ್ಟ್ ಲೈವ್ 30 ಬೇಕು ಸಿಸ್ಟರ್. ಓಕೆ ಸಿಸ್ಟರ್, ಕಂಪ್ಲೀಟ್ ಆಗುತ್ತೆ. ವಾಚ್ ಅವರ್ ಆಗಲಿ ಸಿಸ್ಟರ್. ಲೈವ್ ಮಾಡಿ ಸ್ಟಾರ್ಟ್ ಮಾಡಿ ಸಿಸ್ಟರ್. 500ಗೆ ಯಾಕೆ ಕಾಯ್ತಾ ಕೂತಿದ್ದೀರಾ? ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಳ್ಳಿ ಸಿಸ್ಟರ್, ನಾವು ಬರ್ತೀವಿ ನಿಮ್ಮ ಲೈವ್ಗೆ. ಮಾಡಿಸಿ ಮಾಡಿಸಿ, ನೋಡ್ತೀವಿ. ನಿಮ್ಮ ಮಗನ ವ್ಲಾಗ್, ನಿಮ್ಮ ಮಗಂದು ಒಂದು ಶಾರ್ಟ್ಸರ ಹಾಕ್ಸಿ ಸಿಸ್ಟರ್, ನಮಗಿಷ್ಟ ನಿಮ್ಮ ಮಗಂದು ಶಾರ್ಟ್ಸ್ ಎಲ್ಲ ನೋಡೋಕ್ಕೆ. ದಯವಿಟ್ಟು ಸಪೋರ್ಟ್ ಮಾಡಿ, ಯಾರಿದ್ದೀರಾ ಲೈವ್ನಲ್ಲಿ ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ.
ಹಾಯ್, ಯಾರಿದ್ದೀರಾ? ಕನೆಕ್ಟ್ ಆಗಿ please. Okay, thank you sister, thank you, thank you sister. Home, thank you. Super ಸಪೋರ್ಟಲ್ಲಿದ್ದಾರೆ Bujji sister. Bujji sister, ನಿಮ್ಮ ಹೆಸರು ಹೇಳಿ. ಸೂಪರ್ ಸಪೋರ್ಟಲ್ಲಿದ್ದಾರೆ ಬುಜ್ಜಿ ಸಿಸ್ಟರ್. ಹೌದಾ ಸಿಸ್ಟರ್? ರಂಜಿತಾ, ನನ್ನ ಮಗ ಬುಜ್ಜಿ. ಓಕೆ ಸಿಸ್ಟರ್, ಕೆಲಸ ಎಲ್ಲ ಮುಗೀತಾ ಸಿಸ್ಟರ್? ಫ್ರೀ ಆಗಿದ್ದೀರಾ? ರಂಜಿತಾ ಸಿಸ್ಟರ್.
Sister, thank you. ಮಾಡ್ತಾ ಇದ್ದೀನಿ. ನಿಮ್ಮದು ಲೈವ್ ನೋಡಿದೆ ಫಸ್ಟ್ ಟೈಮ್, ಸೊ ಅದಕ್ಕೆ ಸಪೋರ್ಟ್ ಮಾಡೋಣ ಅಂತ. Thank you Bujji sister, thank you, thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೀವು ಲೈವ್ ಮಾಡಿ ಸಿಸ್ಟರ್, ನಾವು ಬಂದು ಕನೆಕ್ಟ್ ಆಗ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ ಸಿಸ್ಟರ್. Thank you. ನಾನು 10 ಮಿನಿಟ್ಸ್ ಮಾಡ್ತೀನಿ ಸಿಸ್ಟರ್, ಅಷ್ಟೇ. ಫಸ್ಟ್ ಲೈವ್ ಅಲ್ವಾ ಸಿಸ್ಟರ್? ಮಧ್ಯಾಹ್ನ 3 ಗಂಟೆಗೆ ಮಾಡ್ತೀನಿ ಸಿಸ್ಟರ್ ಮತ್ತೆ.
ತಿಂಡಿ ಏನು ಮಾಡಿದ್ ಸಿಸ್ಟರ್, ಬುಜ್ಜಿ ಸಿಸ್ಟರ್? ಮಾಡ್ತಾ ಇರಿ, ಬರುತ್ತೆ ಸಿಸ್ಟರ್. Thank you. ಮಾಡ್ತೀನಿ ಸಿಸ್ಟರ್, ಮಾಡ್ತೀನಿ. ದಯವಿಟ್ಟು ಯಾರಿದ್ದೀರಾ ಲೈವಲ್ಲಿ, ಓಲ್ಡಲ್ಲಿ, ದಯವಿಟ್ಟು ಕನೆಕ್ಟ್ ಆಗಿ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬುಜ್ಜಿ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you Bujji sister.
ಇದೆಲ್ಲ ಸ್ಕೂಲ್ ಟೈಮ್ ಅಲ್ವಾ, ಹಾಗಾಗಿ ಯಾರು ಲೈವ್ಗೆ ಬರಲ್ಲ ಅನಿಸುತ್ತೆ. ಎಲ್ಲ ಫ್ರೀ ಆಗೋದೇ 10:30 11 ಗಂಟೆ ಮೇಲೆ ಅನಿಸುತ್ತೆ. ಹಂಗಾಗಿ ಯಾರು ಬರೋದಿಲ್ಲ ಅನಿಸುತ್ತೆ. ನೋಡಬೇಕು, ನೆಕ್ಸ್ಟ್ ಟೈಮ್ ಚೇಂಜ್ ಮಾಡ್ಕೊಂಡು ಮಾಡಬೇಕು. Thank you Bujji sister, super ಅಂತಿದ್ದಾರೆ. Thank you, thank you sister. ಇಲ್ಲ ಸಿಸ್ಟರ್, ನಾಳೆಯಿಂದ ಟೈಮ್ ಚೇಂಜ್ ಮಾಡ್ಕೊಂಡು ಮಾಡ್ತೀನಿ. ಸಿಸ್ಟರ್, ನಾನು ಇವತ್ತು ಈಗ, ಇವತ್ತಲ್ಲ, ಈಗ ಈ ಲೈವ್ನ ಮುಗಿಸ್ತೀನಿ ಸಿಸ್ಟರ್. ಓಕೆನಾ sister? Thank you. Fast message hockey sister, ಒಂದು 5 ನಿಮಿಷ ನೀವು ಹಾಕಿದ್ರೆ ನಮಗೆ ಚಾಟಿಂಗ್ ರೈಟ್ ಬರುತ್ತೆ ಸಿಸ್ಟರ್. ಫಾಸ್ಟ್ ಮೆಸೇಜ್ ಹಾಕಿ.